ರಾತ್ರಿ ಏನಾಗಿದೆ, ಡೊನಾಲ್ಡ್ ಟ್ರಂಪು ಫೋನ್ ಮಾಡಿದ್ದಾರೆ ಕತಾರ್ನ ಪ್ರಧಾನಮಂತ್ರಿಗಳಿಗೆ, ಶೇಖ್ ಮೊಹಮ್ಮದ್ ಕತಾರ್ನ ಪ್ರಧಾನಮಂತ್ರಿಗಳಿಗೆ ಫೋನ್ ಮಾಡಿದ್ದಾರೆ. ನಾಟಕೀಯವಾಗಿ ಹೇಳ್ತೀನಿ, ಹೆಂಗಾಗಿರಬಹುದು ಇದು ಅಂತ. ಇದು ಇದು ಫೋನ್ ಮಾಡಿದ್ದು ಕರೆಕ್ಟು, ನಿಜ ಇದು. ಕತಾರ್ನ ಪ್ರಧಾನಮಂತ್ರಿ ಶೇಖ್ ಮೊಹಮ್ಮದ್ರಿಗೆ ಡೊನಾಲ್ಡ್ ಟ್ರಂಪ್ ಫೋನ್ ಮಾಡಿದ್ದಾರೆ. ನಾನು ಮಾತಾಡೋದು ಬೇರೆ ಅಲ್ಲ, ಬೆಂಜಮಿನ್ ನೆತನ್ಯಾಹು ಮಾತಾಡೋದು ಬೇರೆ ಅಲ್ಲ, ನಾನು ಇಸ್ರೇಲ್ ಪರವಾಗೇ ಮಾತಾಡ್ತಿದ್ದೀನಿ, ಇರಾನಿಗೆ ಹೇಳಿ ಸಾಕು ಮಾಡೋದಕ್ಕೆ ಹೇಳಿ ಇದನ್ನು ಅಂತ ಶೇಖ್ ಮೊಹಮ್ಮದ್ಗೆ ಹೇಳಿದ್ದಾರೆ. ಶೇಖ್ ಮೊಹಮ್ಮದ್ ಇದ್ದವ್ರು ಹಾಟ್ಲೈನಲ್ಲಿ ಮಾತಾಡ್ತಿರ್ತಾರಲ್ಲ ಫೋನ್ನಲ್ಲಿ, ಒಂದು ನಿಮಿಷ ಇರಿ, ಒಂದು ಫೋನ್ ಅವ್ರಿಗೂ ಕಾಲ್ ತಗೊಂಡ್ಬಿಡ್ತೀನಿ ಅಂತಂದಿದ್ದಾರೆ. ಕಾಲ್ ಕಾಲ್ ಕನೆಕ್ಟ್ ಮಾಡ್ಕೊಳ್ಳೋಣ ಅಂತ ನಾವು ಹೇಳ್ತೀವಲ್ಲ, ಕಾನ್ಫರೆನ್ಸ್ಗೆ ಹಾಕೋಣ ಅಂತೀವಲ್ಲ, ಆ ಲೆಕ್ಕಾಚಾರದಲ್ಲಿ ಒಂದು ನಿಮಿಷ ಇರಿ, ಫೋನ್ ಕನೆಕ್ಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಶೇಖ್ ಮೊಹಮ್ಮದ್ ಇದ್ದವರು ಇರಾನಿನ ಪ್ರಧಾನಮಂತ್ರಿ, ಇರ ಇರಾನಿನ ಅಧ್ಯಕ್ಷ ಮಸಾದ್ ಪೆಜಸ್ಕನ್ಗೆ ಫೋನ್ ಮಾಡಿದ್ದಾರೆ. ಮಸಾದ್ ಪೆಜಸ್ಕನ್ ಇರಾನಿನ ಅಧ್ಯಕ್ಷರು. ಸರ್ವೋಚ್ಚ ನಾಯಕ ಬೇರೆ, ಅಧ್ಯಕ್ಷ ಬೇರೆ. ಸರ್ವೋಚ್ಚ ನಾಯಕರ ಜೊತೆ ಮಾತಾಡೋದಕ್ಕಾಗೋದಿಲ್ಲ, ಅವರು ಹೈಡಿಂಗ್ನಲ್ಲಿದ್ದಾರೆ ತಮ್ಮ ಕುಟುಂಬ ಸಮೇತ. ಸರ್ಕಾರಿ ಆದೇಶಗಳನ್ನು ಏನೇ ಕೊಡೋದಿದ್ರು ರೈಟಿಂಗ್ನಲ್ಲಿ ಪೇಪರ್ ಕೊಟ್ಟು ಕೊಟ್ಟು ಕಳಿಸ್ತಿದ್ದಾರೆ ಅವರು. ಖಮೇನಿ, ಅಯಾತುಲ್ಲಾ ಖಮೇನಿ ಪೇಪರ್ ಕೊಟ್ಟು ಕಳಿಸ್ತಾ ಇದ್ದಾರೆ. ಯಾವುದೇ ಎಲೆಕ್ಟ್ರಿಕಲ್ ಡಿವೈಸ್ಗಳ ಅವರ ಸುತ್ತು ಕಡೆ ಇಲ್ಲ, ಟಿ ವಿ ಸೇರಿದಂತೆ ಏನೂ ಇಲ್ಲವಂತೆ, ಅಂಥ ಜಾಗದಲ್ಲಿದ್ದಾರೆ ಅವರು. ಅವ್ರ ಜೊತೆ ಮಾತಾಡೋಕ್ಕಾಗಲ್ಲ. ಮಸಾದ್ ಪೆಜಸ್ಕಸ್ಸಿಗೆ ಫೋನ್ ಮಾಡಿ ಪೆಜಸ್ಕನ್ಗೆ ಫೋನ್ ಮಾಡಿದ್ದಾರೆ ಅಧ್ಯಕ್ಷರಿಗೆ. ಡೊನಾಲ್ಡ್ ಟ್ರಂಪ್ ಹೇಳಿದ್ದೆಲ್ಲವನ್ನೂ ಕತಾರ್ನ ಪ್ರಧಾನಿ ಅವ್ರಿಗೆ ಹೇಳ್ತಾ ಇದ್ರು. ಹಿಂಗಂತಿದ್ದಾರೆ ನೋಡಿ ಅವ್ರು, ಏನಂತೀರಿ ನೀವು, ಹಿಂಗಂತಿದ್ದಾರೆ ಏನಂತೀರಿ. ಡೊನಾಲ್ಡ್ ಟ್ರಂಪ್ ಹೇಳಿದ್ರಂತೆ, ಇಲ್ಲಿಂದ ಮುಂದುವರೆದ್ರೆ ಇರಾನನ್ನು ಸರ್ವನಾಶನೇ ಮಾಡಿಬಿಡ್ತೀವಿ ನಾವು, ಆಗಿದ್ದಾಗ ಹೋಗಿದೆ, ಈಗ ಕದನ ವಿರಾಮಕ್ಕೆ ಒಪ್ಕೊಳ್ಳಿ ಅಂದ್ರಂತೆ. ಆನ್ what term? Term ಬೇಕಲ್ಲ, ಈಗ ಒಬ್ಬೊಬ್ಬರ ಕೈಯಲ್ಲಿ ಇರೋದಿಲ್ಲ ಇದು. ಆವಾಗೊಂದು ಇಂಟ್ರೆಸ್ಟಿಂಗ್ ಅಂಶ ಇರಾನಿನ ಅಧ್ಯಕ್ಷರಿಂದ ಬಂದಿದೆ, ಮಸಾದ್ರಿಂದ. ಏನಂತ, ಅಮೇರಿಕಾ ಬಂದು ನಮ್ಮ ಮೇಲೆ ದಾಳಿ ಮಾಡಿತು, ನಾವು ರಿಟ್ಯಾಲಿಯೇಟ್ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ಏನು ರಿಟ್ಯಾಲಿಯೇಷನ್ ಅಪ್ಪ ಅಂದರೆ, ಕತಾರ್ನಲ್ಲಿರುವ ಅಮೇರಿಕದ ಸೈನಿಕ ನೆಲೆ ಮೇಲೆ ದಾಳಿ ಮಾಡೋದಕ್ಕೆ ನಾವು ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಏನು ಮಾಡೋದೀಗ ಅಂದಿದ್ದಾರೆ. ನೋಡಿ, ಕತಾರ್ನ ಪ್ರಧಾನಮಂತ್ರಿಗಳು ಅಮೇರಿಕದ ಅಧ್ಯಕ್ಷರ ಲೈನ್ನಲ್ಲಿದ್ದಾಗ ಕತಾರ್ನಲ್ಲಿರುವ ಅಮೇರಿಕದ ಸೇನಾ ನೆಲೆಯ ಮೇಲೆ ದಾಳಿ ಮಾಡೋದಕ್ಕೆ ನಾವು ತಯಾರು ಮಾಡ್ಕೊಂಡಿದ್ದೀವಿ ಅಂತ ಇರಾನಿನ ಅಧ್ಯಕ್ಷರು ಅವ್ರಿಗೆ ಹೇಳಿದ್ರಂತೆ. ಆವಾಗ ಸಹಜವಾಗಿ ಸಿಟ್ಟು ಬಂದಿರುತ್ತೆ ಇಬ್ಬರಿಗೂ, ಕತಾರ್ನ ಪ್ರಧಾನಮಂತ್ರಿಗಳಿಗೂ ಸಿಟ್ಟು ಬರುತ್ತೆ. ಏನ್ರಿ ನಮ್ಮ ದೇಶದ ಮೇಲೆ, ನಮ್ಮ ದೇಶದಲ್ಲಿರುವ ಸೈನಿಕ ನೆಲೆಯ ಮೇಲೆ ದಾಳಿ ಮಾಡ್ತೀರಾ ಅಂತ. ಅಮೇರಿಕದ ಅಧ್ಯಕ್ಷರಿಗೂ ಸಿಟ್ಟು ಬಂದಿರುತ್ತೆ, ನಮ್ಮ ಸೈನಿಕ ನೆಲೆಯ ಮೇಲೆ ನೀವು ದಾಳಿ ಮಾಡ್ತೀರಾ ಅಂತ. ಆವಾಗ ಇರಾನಿನ ಅಧ್ಯಕ್ಷರು ಹೇಳಿದ್ರು, ನಮ್ಮ ಮರ್ಯಾದೆ ಪ್ರಶ್ನೆ, ನಮ್ಮ ಮರ್ಯಾದೆ ಪ್ರಶ್ನೆ.
ಅಮೇರಿಕದ ಕೈಯಲ್ಲಿ ಹೊಡೆಸ್ಕೊಂಡು ನೀವು ಸುಮ್ಮನೆ ಕುಂತ್ರಿ ಅಂತ ಜನ ನಮ್ಮನ್ನು ಉಗಿತಾರೆ ನಾಳೆ ದಿವಸ. ಆದ್ದರಿಂದ ಏನು ಮಾಡೋಣ ನೀವೇ ಹೇಳಿ ಅಂದ್ರಂತೆ. ಆಮೇಲೆ ಟ್ವೀಟ್ನಲ್ಲಿ ಬರ್ತಿದ್ದು ಡೀಟೇಲಾಗಿ, ಏನು ಮಾಡೋಣ ನೀವೇ ಹೇಳಿ ಅಂತ. ಆಮೇಲೆ ದಾಳಿಯ ಅಷ್ಟೂ ವಿವರಗಳನ್ನು ಇರಾನ್, ಅಮೇರಿಕಾ ಮತ್ತು ಕತಾರ್ ಇಬ್ಬರಿಗೂ ಕೊಟ್ಟಿದೆ. ಇಂಥ ಮಿಸೈಲು, ಇಷ್ಟು ಮಿಸೈಲು, ಇಷ್ಟು ಹೊತ್ತಿಗೆ ಇಂಥ ಸೈನಿಕ ನೆಲೆಯ ಮೇಲೆ ಇಂಥ ಭಾಗಕ್ಕೆ ನಾವು ದಾಳಿ ಮಾಡ್ತೀವಿ, ಇಷ್ಟು ಟೈಮ್ ಇದೆ ಇನ್ನು ಅಂದ್ರಂತೆ. ಅಷ್ಟೆಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಅಂದರೆ ನಾವು ನಿಮ್ಮ ಮೇಲೆ ದಾಳಿ ಮಾಡ್ತೀವಿ, ಇಷ್ಟೊತ್ತಿಗೆ ಇಂಥ ಮಿಸೈಲು, ಇಷ್ಟು ಮಿಸೈಲ್ ಇಟ್ಕೊಂಡು ಇಂಥ ಭಾಗದ ಮೇಲೆ ದಾಳಿ ಮಾಡ್ತೀವಿ ಅಂತ ಡೀಟೇಲ್ ಕೊಟ್ಟಿದ್ದಾರೆ. ಟೈಮ್ ನೋಡ್ಕೊಂಡಿದ್ದಾರೆ, ಇನ್ನೂ ಟೈಮ್ ಇದೆಯಲ್ಲ. ಅದಕ್ಕೆ ಅಮೇರಿಕ ಅಲ್ಲಿ ಇದ್ದಂಥ ತಮ್ಮ ಯುದ್ಧ ವಿಮಾನಗಳು, ಸೈನಿಕರು ಎಲ್ಲರನ್ನೂ ಹೊರಗಡೆ ಕಳಿಸಿದ್ದಾರೆ. ಇರಾನ್ ದಾಳಿ ಮಾಡುತ್ತಂತ್ರಪ್ಪ ಇಲ್ಲಿ, ನೀವು ಖಾಲಿ ಮಾಡಿಬಿಡಿ ಅಂತ. ಹತ್ತು ಸಾವಿರ ಸೈನಿಕರಿದ್ರಲ್ಲಿ ಇಮಿಡಿಯೇಟಾಗಿ ಯಾರಿಗೂ ಏನು ಪ್ರಾಣಕ್ಕೆ ಅಪಾಯ ಆಗಬಾರ್ದಲ್ಲ ಅಂತ ಮಾಡಿ, ಇನ್ಫ್ರಾಸ್ಟ್ರಕ್ಚರ್ಗೂ ಹಾನಿ ಆಗಬಾರ್ದಲ್ಲ, ಏರ್ ಡಿಫೆನ್ಸ್ ಸಿಸ್ಟಮನ್ನು ರೆಡಿ ಮಾಡ್ಕೊಂಡಿದೆ ಅಲ್ಲಿ ಅಮೇರಿಕ. ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀತಿಯಲ್ಲಿ ಇರಾನ್ ಹೇಳಿತ್ತು ಅಮೇರಿಕಕ್ಕೆ, ಇದೊಂದು ದಾಳಿ ಮಾಡಿಬಿಡ್ತೀವಿ ದಯವಿಟ್ಟು ನಮ್ಮ ದೇಶದಲ್ಲಿ ನಮ್ಮ ಮರ್ಯಾದೆ ಪ್ರಶ್ನೆ ಅಂತ. ಆಯ್ತು ಸರಿ ಮಾಡ್ಕೊಳ್ಳಿ ಅಂತ ಇವರು ಅಂದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.